ದೈಹಿಕ ಹಾಗೂ ಮಾನಸಿಕ ಸ್ವಾಸ್ಥ್ಯ ಕಾಯ್ದುಕೊಳ್ಳುವಲ್ಲಿ ಸೈಕಲ್ ಬಳಕೆ ಪೂರಕವಾದದ್ದು ಎಂದು ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಸಮಾಜಶಾಸ್ತ್ರ ಉಪನ್ಯಾಸಕ ಹನುಮಂತ ಟಕ್ಕನವರ್ ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅಭಿಪ್ರಾಯಪಟ್ಟರು. ಸೈಕಲ್ ಬಳಕೆ ಆರೋಗ್ಯಕ್ಕೆ ಪೂರಕವಾದದ್ದು, ಸರಳ ಜೀವನ, ಸದೃಢ ದೇಹ, ಉತ್ತಮ ಆಲೋಚನೆಯ ಸಾಧನ. ಈ ಹಿನ್ನೆಲೆಯಲ್ಲಿ ಈ ಕುರಿತು ಜನರಿಗೆ ಪ್ರೇರಣೆ ಮೂಡಿಸುವ ಉದ್ದೇಶದಿಂದ ಈ ಸೈಕಲ್ ಜಾಥಾ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಕರ್ನಾಟಕ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟವು ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿಯೂ ಬಸವ ಸಂಸ್ಕೃತಿ ಅಭಿಯಾನದ ಭಾಗವಾಗಿ ಹುಬ್ಬಳ್ಳಿಯಿಂದ ಸೈಕಲ್ ಮೂಲಕ ರಾಜ್ಯದ ಹದಿನೆಂಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡುತ್ತಿರುವ ಕುರಿತು ವಿವರಿಸಿದರು. ಸಮಸಮಾಜದ ನಿರ್ಮಾಣ, ಮಾನವೀಯ ಮೌಲ್ಯ ಹಾಗೂ ಪ್ರಜಾಸತ್ತಾತ್ಮಕ ಮೌಲ್ಯಗಳ ವೃದ್ಧಿ, ಪ್ರಜಾಸತ್ತಾತ್ಮಕತೆ ಮೌಲ್ಯಗಳ ಸಂರಕ್ಷಣೆ, ವ್ಯಕ್ತಿತ್ವ ವಿಕಸನ, ಮಹಿಳಾ ಸಬಲೀಕರಣದಂತಹ ಅಂಶಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಈ ಸೈಕಲ್ ಜಾಗೃತಿ ಅಭಿಯಾನದ ಉದ್ದೇಶ ಎಂದು ವಿವರಿಸಿದರು.
ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥದ್ದನ್ನು ಕರ್ನಾಟಕ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ಕರ್ನಾಟಕದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಕೂಡ ಸಂಚರಿಸಿ ಬಸವ ಸಂಸ್ಕೃತಿಯ ಬೀಜವನ್ನು ಬಿತ್ತಬೇಕು, ಅದರ ಬಗ್ಗೆ ಪ್ರಸಾರ ಮಾಡಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿತ್ತು. ಈ ಆಶಯದ ಹಿನ್ನೆಲೆಯಲ್ಲಿ ಅದನ್ನ ಆ ಪ್ರಚಾರದ ಪ್ರೊಪಗಂಡವನ್ನು ನೋಡಿದಾಗ ನನಗೆ ಒಂದು ಕ್ಷಣ ಬಂತು, ಏನು ಅಂತಂದ್ರೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ನನ್ನದೇ ಆದಂಥ ಒಂದು ಯೋಚನೆಯಲ್ಲಿ ನಾವು ಸಾಗಬೇಕು ಅಂತ ಹೇಳಿ ನನ್ನ ಮಿತ್ರರಾಗಿರ್ತಕ್ಕಂಥ ಶಂಕರ್ ಕೊಡತೆ ಅವರಲ್ಲಿ ನಾನು ಅದನ್ನು ವಿಚಾರ ಮಾಡಿ ನಿರ್ಧಾರ ಮಾಡ್ಕೊಂಡು ಬಿಟ್ಟಿವಿ. ನಾವು ಅದು ಏನೇ ಆಗಲಿ ಇದರಲ್ಲಿ ಹೋಗುವಂಥದ್ದನ್ನು ನಾವು ಸೈಕಲ್ ಸವಾರಿ ಮೂಲಕ ಬಸವ ಸಂಚ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು ಅಂತ. ಯಾಕೆ ಪಾಲ್ಗೊಳ್ಬೇಕು ಅಂತಂದ್ರೆ, ಈ ಕರ್ನಾಟಕದ ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟದಲ್ಲಿ ಆ ಪ್ರಚಾರದ ಪತ್ರಿಕೆ ಇತ್ತಲ್ಲ, ಅದರಲ್ಲಿ ಪಾಂಪ್ಲೆಟ್ನಲ್ಲಿ ಏನು ಬರೆದಿದ್ರು ಅಂತಂದ್ರೆ ಆಶಯಗಳು ಇದ್ದು. ಅಲ್ಲಿ ಏನೇನು ಆಶಯಗಳಿದ್ದು ಅಂತಂದ್ರೆ, ಆ ಅಭಿಯಾನದ ಆಶಯಗಳು ಸಮ ಸಮಾಜದ ನಿರ್ಮಾಣ ಮಾಡೋದು ಅಂತಕ್ಕಂಥದ್ದಿತ್ತು, ಆಮೇಲೆ ಮಾನವೀಯ ಮೌಲ್ಯಗಳನ್ನು ವೃದ್ಧಿ ಮಾಡೋದು, ಆಮೇಲೆ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಸಂರಕ್ಷಣೆ ಅಂತ ಹೇಳಿತ್ತು, ಆಮೇಲೆ ವ್ಯಕ್ತಿತ್ವ ವಿಕಸನ ಮಾಡುವಂಥದ್ದಿತ್ತು, ಮಹಿಳಾ ಸಬಲೀಕರಣ ಅಂತ ಹೇಳಿತ್ತು. ಇವೆಲ್ಲನೂ ಕೂಡ ನಾನು ಒಬ್ಬ ಸಮಾಜಶಾಸ್ತ್ರದ ಉಪನ್ಯಾಸಕನಾಗಿ ನನಗೆ ಇದ್ರ ಬಗ್ಗೆ ತುಂಬಾ ಆಸಕ್ತಿ ಬೆಳೀತು. ಓ ಹೌದಲ್ಲ, ಹಾಗಾದ್ರೆ ಪ್ರಾಕ್ಟಿಕಲ್ ಅವ್ರು ಹೇಗಾದ್ರೂ ಕೂಡ ಇದನ್ನೇ ಆಶಯ ಇಟ್ಕೊಂಡು ಹೊರಟಿದ್ದಾರೆ ಅಂದಮೇಲೆ ನಾವು ಕೂಡ ಇದರಲ್ಲಿ ಯಾಕೆ ಪಾಲುದಾರರಾಗಬಾರ್ದು? ನಾವು ವಿದ್ಯಾರ್ಥಿಗಳಿಗೆ ಏನಾದರೂ ಹೇಳಬೇಕು ಅಂತಂದ್ರೆ ಬರೀ ಪುಸ್ತಕದಲ್ಲೇ ಹೇಳಿದ್ರೆ ಉಪಯೋಗ ಆಗೋದಿಲ್ಲ. ಅದನ್ನ ನಾನು ಪ್ರಾಕ್ಟಿಕಲ್ ಆಗಿ ಕಂಡುಕೊಂಡು ಅದು ನಿಜವಾಗ್ಲೂ ಕೂಡ ಏನ್ ನಡೆದಿದೆ ಅಂತಕ್ಕಂಥದ್ದನ್ನ ನಾನು ವಿದ್ಯಾರ್ಥಿಗಳಿಗೆ.
ಸೈಕಲ್ ಪ್ರವಾಸದಲ್ಲಿ ಶಂಕರ್ ಕೊಡತೆ, ಲಿಂಗಸಗುರು ವೀರಭದ್ರಪ್ಪ ಅಂಭಿ, ಶಿವಯೋಗಿಯವರು ನ ಲಿ ಕೃಷ್ಣ, ಮನಪ್ರಸನ್ನ, ಶ್ರೀನಿವಾಸ್, ಬ್ಯಾಡರಹಳ್ಳಿ ಶಿವಕುಮಾರ್, ಗೊರವನಹಳ್ಳಿ ಪ್ರಸನ್ನ, ಎಸ್ಪಿ ಕಂಪ್ಯೂಟರ್ಸ್ ಲಿಂಗೇಗೌಡ, ಮಾದನಾಯಕನಹಳ್ಳಿ ಗ್ರಾ ಪಂಚಾಯತ್ ಸದಸ್ಯ ನಟರಾಜ್, ಮುತ್ತಲಿಂಗು ಬೂದುಗುಪ್ಪೆ ಇದ್ದರು.